ಶಬರಿಮಲೆಯಲ್ಲಿ ಅರ್ಚಕನಿಂದ ಚಿನ್ನ ಕದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಹಿನ್ನೆಲೆ ಕೇರಳ SIT ತಂಡ ಬೆಂಗಳೂರಿಗೆ ಭೇಟಿ ಕೊಟ್ಟಿದೆ. ಅರ್ಚಕ ಉನ್ನಿಕೃಷ್ಣನ್ ಮನೆಯಲ್ಲಿ SIT ತಂಡ ಶೋಧ ಮಾಡ್ತಾ ಇದೆ. ಶ್ರೀರಾಂಪುರದ ಚೌಡೇಶ್ವರಿ ದೇಗುಲದ ಬಳಿ ಇರುವಂತಹ ಮನೆ ಇದು. ಇನ್ನು ಬೆಳಗ್ಗೆಯಿಂದಲೇ ಶೋಧವನ್ನ ಮುಂದುವರಿಸ್ತಾ ಇದೆ ಈ ಒಂದು ತಂಡ. ಉನ್ನಿಕೃಷ್ಣನ್ ಆಸ್ತಿ ವಿವರವನ್ನ ಪರಿಶೀಲಿಸ್ತಾ ಇದೆ SIT ತಂಡ. ಮನೆಯಲ್ಲಿರುವಂತಹ ಹಣ ಹಾಗೂ ಚಿನ್ನಾಭರಣ, ಆಸ್ತಿ ಪತ್ರ ಇನ್ನಿತರೆ ವಿಚಾರಗಳನ್ನ ಕೆದಕ್ತಾ ಇದೆ ಕೇರಳ SIT team. ಇನ್ನು ಶಬರಿಮಲೆ ದೇವಸ್ಥಾನದ ದ್ವಾರಪಾಲಕ ಮೂರ್ತಿಗಳ ಚಿನ್ನ ಲೇಪಿತ ಕಳ್ಳತನ ಪ್ರಕರಣ ಹಾಗೂ ಕವಚದಲ್ಲಿ ಚಿನ್ನದ ತೂಕ ಕಡಿಮೆಯಾದಂತಹ ಹಿನ್ನೆಲೆಯಲ್ಲಿ ತಿರುವಾಂಕೂರು ದೇವಸ್ವಂ ಮಂಡಳಿಯ ಜಾಗೃತಾ ಟೀಮ್ ತನಿಖೆ ನಡೆಸುವಂತೆ ಸೂಚನೆಯನ್ನ ನೀಡಿತ್ತು. ಇನ್ನು ಈ ಬಗ್ಗೆ ಕೇರಳ ಹೈಕೋರ್ಟ್ ಕೂಡ ಒಂದು ಆದೇಶವನ್ನ ನೀಡಿತ್ತು. ದೇವಸ್ವಂ ಅಧಿಕಾರಿಗಳ ಲೋಪ ಇರೋದು ತನಿಖೆಯಲ್ಲಿ ಪತ್ತೆಯಾಗಿದೆ. ಇನ್ನು ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಹೈಕೋರ್ಟ್ ನಿರ್ದೇಶನ ನೀಡಿತ್ತು. SIT ಎರಡು ಪ್ರತ್ಯೇಕ ಕೇಸ್ ದಾಖಲಿಸಿಕೊಂಡು ತನಿಖೆಯನ್ನ ನಡೆಸ್ತಾ ಇದೆ. ಬೆಂಗಳೂರು ಉದ್ಯಮಿ ಉನ್ನಿಕೃಷ್ಣನ್ ಪೋಟಿ ಹಾಗೂ ದೇವಸ್ವಂ ಅಧಿಕಾರಿಗಳನ್ನ ಆರೋಪಿಗಳನ್ನಾಗಿ ಮಾಡಲಾಗಿದೆ. ಇನ್ನು ಉದ್ಯಮಿ ಉನ್ನಿಕೃಷ್ಣನ್ ಜೊತೆ ಬೆಂಗಳೂರಿನ ಮೂವರು ಕೂಡ ಭಾಗಿಯಾಗಿದ್ದಾರೆ. ಪೋಟಿ ಪರವಾಗಿ ಅನಂತ ಸುಬ್ರಹ್ಮಣ್ಯಂ ಹಾಗೂ ರಮೇಶ್ ಚಿನ್ನವನ್ನ ಸಂಗ್ರಹಿಸಿದ್ದಾರೆ. ಚೆನ್ನೈನ ಸ್ಮಾರ್ಟ್ ಕ್ರಿಯೇಷನ್ ಈ ಮೂರ್ತಿಗಳಿಂದ ಸಂಗ್ರಹಿಸಿರುವಂತಹ ಚಿನ್ನವನ್ನ ಖರೀದಿ ಮಾಡಿದೆ. SIT ತನಿಖೆಯಲ್ಲಿ ಈ ಎಲ್ಲಾ ವಿಷಯಗಳು ಕೂಡ ಬೆಳಕಿಗೆ ಬಂದಿದೆ. ಇನ್ನು ಕಳವು ಮಾಡಿದ ಚಿನ್ನವನ್ನ ಮಾರ್ಕೆಟ್ ರೇಟ್ಗಿಂತ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಸೊ ತನಿಖೆ ಚುರುಕುಗೊಂಡಿದೆ. ಅಂದ್ರೆ ಶಬರಿಮಲೆಯಲ್ಲಿ ಅರ್ಚಕರಿಂದ ಚಿನ್ನ ಕದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಪ್ರಕರಣದ ಹಿನ್ನೆಲೆ ಕೇರಳ SIT ತಂಡ ಬೆಂಗಳೂರಿಗೆ ಭೇಟಿ ನೀಡಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ಎನ್ ಹರಿಹರ. ಎಸ್ ವಿಶ್ವನಾಥ್, ಇನ್ನು ಶಬರಿಮಲೆಯಲ್ಲಿ ಅರ್ಚಕನಿಂದ ಚಿನ್ನ ಕದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಕೇರಳದ SIT ತಂಡ ಬೆಂಗಳೂರಿಗೆ ಭೇಟಿ ನೀಡಿದೆ. ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಾ ಇದೆ ಅಂತ?
ಸಿಂಚನ, ತಿರುವಾಂಕೂರು ದೇವಸ್ವಂ ಮಂಡಳಿಯ ಈ ಜಾಗೃತ ಟೀಮ್ ತನಿಖೆ ನಡೆಸುವಂತೆ ಏನು ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತಲ್ಲ, ಅಲ್ಲಿಂದ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟ ಮೇಲೆ ದೇವಸ್ವಂ ಏನು ಅಧಿಕಾರಿಗಳ ಲೋಪ ಇರೋದು ಕೂಡ ತನಿಖೆಯಲ್ಲಿ ಪತ್ತೆಯಾಗಿರುತ್ತೆ. ಇನ್ನು ಕ್ರಿಮಿನಲ್ ಪ್ರಕರಣ ದಾಖಲಿಸುವಂತೆ ಕೂಡ ಹೈಕೋರ್ಟ್ ನಿರ್ದೇಶನವನ್ನು ಕೂಡ ಕೊಟ್ಟಿರುತ್ತೆ. ಎರಡು SIT ತಂಡ ಏನಿದೆ ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನಿದೆ, ಅದು ಎರಡು ಪ್ರತ್ಯೇಕ ಕೇಸ್ಗಳನ್ನ ದಾಖಲಿಸಿಕೊಂಡು ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು. ಇನ್ನು ಬೆಂಗಳೂರಿನ ಉದ್ಯಮಿ ಉನ್ನಿಕೃಷ್ಣನ್ ಪೋಟಿ ಮತ್ತು ಈ ದೇವಸ್ವಂನ 10 ಮಂದಿ ಅಧಿಕಾರಿಗಳನ್ನ ಈ ಒಂದು ಪ್ರಕರಣದಲ್ಲಿ ಆರೋಪಿಯನ್ನ ಮಾಡಲಾಗಿದೆ. ಹೀಗಾಗಿ ಈ ಪೋಟಿ ಪರವಾಗಿ ಈ ಅನಂತ ಸುಬ್ರಹ್ಮಣ್ಯ ಮತ್ತು ರಮೇಶ್ ಏನಿದ್ದಾರೆ, ಇವರು ಚಿನ್ನ ಸಂಗ್ರಹಿಸಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇರುವಂತದ್ದು. ಇನ್ನು ಚೆನ್ನೈನ ಈ ಸ್ಮಾರ್ಟ್ ಕ್ರಿಯೇಷನ್ ಈ ಮೂರ್ತಿಗಳನ್ನು ಸಂಗ್ರಹಿಸಿದ ಬಗ್ಗೆ ಕೂಡ, ಚಿನ್ನ ಖರೀದಿಸಿರೋ ಬಗ್ಗೆ ಕೂಡ ಆ ಮಾಹಿತಿ ಕೂಡ ಲಭ್ಯ ಆಗಿತ್ತು. ಇನ್ನು SIT ತನಿಖೆಯಲ್ಲಿ ಕೆಲವು ವಿಷಯಗಳು ಕೂಡ ಗೊತ್ತಾಗಿತ್ತು. ಅಂದ್ರೆ ಕಳವು ಮಾಡಿದ ಚಿನ್ನವನ್ನ ಮಾರುಕಟ್ಟೆ ಬೆಲೆಗಿಂತ ಹೆಚ್ಚು ಬೆಲೆಗೆ ಮಾರಾಟ ಮಾಡಿದ್ದಾರೆ ಅನ್ನೋ ಒಂದು ಗಂಭೀರ ಆರೋಪ ಕೂಡ ಇರುವಂತದ್ದು. ಅಂದ್ರೆ ಕಳ್ಳತನ ಮಾಡೋದೇ ಗಂಭೀರವಾದ ಒಂದು ತಪ್ಪು ಕೆಲಸ. ಈ ಒಂದು ಚಿನ್ನವನ್ನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಿರುವಂತದ್ದು ಕೂಡ ಇಲ್ಲಿ ಬೆಳಕಿಗೆ ಬಂದಿತ್ತು. ಹೀಗಾಗಿ SIT ತಂಡ ಏನು ಬೆಂಗಳೂರಿನ ಈ ಶ್ರೀರಾಮ್ಪುರದಲ್ಲಿ ಇರುವಂತಹ ಈ ಉನ್ನಿಕೃಷ್ಣನ ಮನೆ ಏನಿದೆ, ಈ ಉನ್ನಿಕೃಷ್ಣನ ಮನೆ ಮೇಲೆ ದಾಳಿಯನ್ನು ನಡೆಸಿ ಈ ಶೋಧ ಕಾರ್ಯವನ್ನು ಕೂಡ ನಡೆಸಿರುವಂತದ್ದು. ಮನೆಯಲ್ಲಿರುವಂತಹ ಈ ಹಣ ಆಗಿರಬಹುದು, ಚಿನ್ನಾಭರಣ ಆಗಿರಬಹುದು, ಆಸ್ತಿ ಪತ್ರಗಳನ್ನು ಕೂಡ ಪರಿಶೀಲನೆಯನ್ನು ಕೂಡ ನಡೆಸಿರುವಂತದ್ದು. ಸಂಪೂರ್ಣವಾಗಿ ಕೇರಳ SIT ತಂಡ ಇಲ್ಲಿ ಕಂಪ್ಲೀಟ್ ಆಗಿ ಈ ಒಂದು ಅಂದ್ರೆ ಇವರ ಆಸ್ತಿ ಪತ್ರ ಆಗಿರಬಹುದು, ಕೆಲವೊಂದು ದಾಖಲೆಗಳೇನಿದೆ ಅದರ ಒಂದು ಕೆಲವೊಂದು ಪರಿಶೀಲನೆಯನ್ನು ಕೂಡ ನಡೆಸ್ತಾ ಇರುವಂತದ್ದು ಮತ್ತು ಮನೆಯಲ್ಲಿರುವಂತವರನ್ನ ಕೆಲವೊಂದು ಪ್ರಶ್ನೆಯನ್ನು ಕೂಡ ಮಾಡಲಾಗ್ತಾ ಇರುವಂತದ್ದು. ಇನ್ನು ಪ್ರಮುಖವಾಗಿ ಈತರ ವಿರುದ್ಧವಾಗಿ, ಉನ್ನಿಕೃಷ್ಣನ್ ವಿರುದ್ಧವಾಗಿ ಚಿನ್ನ ಕದ್ದಿರುವಂತಹ ಆರೋಪ ಏನ್ ಬಂದಿತ್ತಲ್ಲ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೆಲವೊಂದು ಬಾರಿ ಈತನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸ ಎಲ್ಲವನ್ನು ಕೂಡ ಮಾಡಲಾಗಿತ್ತು. ಮತ್ತು ಅದರ ಮುಂದುವರಿದ ಭಾಗವಾಗಿ ಈಗ ಆ SIT ತಂಡ ಏನಿದೆ ಕಂಪ್ಲೀಟ್ ಆಗಿ ಆ ಪರಿಶೀಲನೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿರುವಂತದ್ದು. ಹೀಗಾಗಿ ಈ ಒಂದು ಪರಿಶೀಲನೆ ಸಂಜೆಯವರೆಗೂ ಕೂಡ ಹೀಗೆ ಮುಂದುವರಿಯುವಂತಹ ಸಾಧ್ಯತೆ ಕೂಡ ಇರುವಂತದ್ದು. Sinchana.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.